ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ತಾ ಇದ್ದೀನಿ. ಮತ್ತು ವೀಡಿಯೋನ ಕೊನೆವರೆಗೂ ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ನಾನು ಬ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಏನಪ್ಪ ಇವತ್ತು ಬ್ಲಾಗ್ ಮಾಡ್ತಾಯಿದ್ದೀನಿ ಅಂತಂದರೆ, ಇವತ್ತು ನಮ್ಮದು ಆನಿವರ್ಸರಿ ಆಗಿರುತ್ತೆ. ಆ ಕಾರಣದಿಂದ ನಾನಿವತ್ತು ಒಂದು ವೀಡಿಯೋ ಕೂಡ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಒಂದು ವೀಡಿಯೋ ಮಾಡಿಕೊಂಡ್ರೆ ಒಂದು ನಮಗೂ ಕೂಡ ನೆನಪಲ್ಲಿ ಇರುತ್ತೆ. ಅದಕ್ಕೋಸ್ಕರ ನಾನು ವೀಡಿಯೋನ ಮಾಡ್ಕೊತಾ ಇದ್ದೀನಿ. ಒಂದು ವೀಡಿಯೋ ಅನ್ನೋದು ಇದ್ದರೆ ಯಾವಾಗಾದರೂ ನೋಡಿದ್ರೆ ನಮಗೂ ಕೂಡ, ನಾವು ಆನಿವರ್ಸರಿ ದಿನ ಈ ಥರ ಹೋಗಿದ್ರಿ, ಈ ಥರ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ರಿ ಅಂತ ನಮಗೂ ಕೂಡ ನೆನಪಲ್ಲೇ ಇರುತ್ತೆ. ಅದಕ್ಕೋಸ್ಕರ ನಾನು ಇವತ್ತು ವೀಡಿಯೋನ ಮಾಡ್ತಾಯಿದ್ದೀನಿ. ನಮ್ಮದು ಇದು ಕಂಪ್ಲೀಟಾಗಿ 6ಕ್ಕೆ ರನ್ನಿಂಗು. ಇವಾಗ 28ನೇ ತಾರೀಕು ಮದುವೆ ಆಗಿದ್ದು, 27, 28, ಮದುವೆ ಆಗಿದ್ದ ದಿನ ಬಂದು 28, ಅವತ್ತಿನ ಬ್ಲಾಗ್ ಇದು. ಇವಾಗ ನಾವು ಆನಿವರ್ಸರಿ ದಿನ ಎಲ್ಲಾನ ಆಚೆ ಹೋಗಿ, ಇಲ್ಲ ದೇವಸ್ಥಾನ ಆಗಲಿ, ಇಲ್ಲ ಡಿನ್ನರ್ಗಾಗಲಿ ಎಲ್ಲಾದರೂ ಹೋದರೆ ಒಂಥರ ನಮ್ಮದು ಆನಿವರ್ಸರಿ ಅಪ್ಪ, ಇಲ್ಲ ಬರ್ತಡೇ ಅಪ್ಪ ಅಂತ ಅನಿಸುತ್ತೆ. ಬಟ್ ನಾವೆಲ್ಲೂ ಹೋಗ್ದಿರ ಮನೆಯಲ್ಲೇ ಇದ್ದರೆ ನಮ್ಮ ಬರ್ತಡೇನೂ ಅನಿಸಲ್ಲ, ಆನಿವರ್ಸರಿನೂ ಅನಿಸಲ್ಲ, ಆ ಫೀಲೇ ಆಗಲ್ಲ. ನಮ್ಮ ಡೈಲಿ ಯಾವ ರೀತಿ ಇರ್ತೀರೋ ಅದೇ ರೀತಿಯೇ ನಮ್ಮ ಲೈಫ್ ಅನ್ನೋದು ಹೋಗ್ತಾ ಇರುತ್ತೆ. ದಿನಾನೂ ಅದೇ ಮನೆ ಕೆಲಸ, ಅದೇ ಇದು ಮಾಡ್ಕೊಂಡಿರು, ಅದೇ ಆಗುತ್ತೆ. ಅದಕ್ಕೆ ಆ್ಯನಿವರ್ಸರಿ ದಿನ ಎಲ್ಲಾದರೂ ಹೋದರೆ ಒಂಥರ ಫೀಲ್ ಆಗುತ್ತೆ. ನಾವು ಇವಾಗ ಬಂದಿದ್ದು ದೇವಸ್ಥಾನ ಬಂದು ಶಿವಗಂಗೆ ದೇವಸ್ಥಾನ. ಇದು ಆರು ಮುಖ ಇರುವಂತಹ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಮುಂಚೆನೇ ಸಿಗುತ್ತೆ. ಅದಾದಮೇಲೆ ನಾವು ದೇವಸ್ಥಾನ ಎಲ್ಲ ನೋಡಿಕೊಂಡು ಮತ್ತು ಪೂಜೆ ಸಾಮಾನು ಏನು ತೊಗೊಂಡೋಗಿರಲಿಲ್ಲ. ಯಾಕೆಂದರೆ ಅಲ್ಲೆಲ್ಲ ಕೋತಿ ಎಲ್ಲ ಬರುತ್ತೆ, ಕಿತ್ಕೊಂಡು ಹೋಗುತ್ತೆ ಅಂದ್ಬಿಟ್ಟು ಯಾರೂ ಪೂಜೆ ಸಾಮಾನೇನು ತೊಗೊಳಲ್ಲ. ಅದೇ ರೀತಿ ನಾವು ಕೂಡ ದೇವ್ರಿಗೆ ಹಾಗೆ ಒಬ್ರದ್ದು ಕೂಡ ಮನೆ ಬೀಗನ ಇಟ್ಕೊಂಡಿದ್ರೇನೋ, ಕೋತಿ ಅದನ್ನು ಕಿತ್ಕೊಂಡು ಹೊರ್ಟೋಯ್ತು. ಅವರೆಷ್ಟೇ ಪ್ರಯತ್ನ ಪಟ್ಟರು ಅದು ಕೋತಿ ಬೀಗನ ಕೊಡಲೇ ಇಲ್ಲ. ಏನು ಅಂತ ಕೇಳಿದ್ದಕ್ಕೆ, ಇಲ್ಲ ಮನೆ ಬೀಗನ ಕಿತ್ಕೊಂಡೋಯ್ತು ಕೋತಿ ಅಂತ ಅಂದರು. ಹೌದಾ ಅಂದ್ಬಿಟ್ಟು ನಾವು ಕೂಡ ಅದಕ್ಕೆ ಏನು ಪೂಜೆ ಸಾಮಾನೇನು ತೊಗೊಂಡೇ ಇರಲಿಲ್ಲ. ನಮ್ಮ ಯಜಮಾನ್ರು ಬಂದಿದ್ರಲ್ಲ, ಅದಕ್ಕೋಸ್ಕರ ಅವರು ಕೂಡ ಹೇಳಿದ್ರು, ಪೂಜೆ ಸಾಮಾನೇನು ತೊಗೊಳೋದು ಬೇಡ, ಕೋತಿ ಕಿತ್ಕೊಂಡು ಹೋಗುತ್ತೆ ಕೈಯಲ್ಲಿ ಏನೇ ಇದ್ರೂ ಅಂತ ಹೇಳ್ತಿದ್ರು. ಅದಕ್ಕೋಸ್ಕರನೇ ಏನು ತೊಗೊಳ್ಲಿಲ್ಲ.
ಇವಾಗ ನೋಡಿ ಬೆಟ್ಟ ಬೆಟ್ಟ ಅಂದರೆ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದೇ ರೀತಿ ನಾವು ಕೂಡ ಮಕ್ಕಳಲ್ಲಿ ಬೆಟ್ಟನ ಹತ್ತೋಕ್ಕೆ ತುಂಬಾ ಇಷ್ಟಪಡ್ತೀರಿ. ಇವಾಗೂ ತುಂಬಾ ಇಷ್ಟ ಇತ್ತು ಅಂತಲೇ ಬೆಟ್ಟ ಹತ್ಬೋದು, ನಾನು ಹತ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೊರಟಿದ್ದೆ. ಮತ್ತು ಸ್ಯಾರಿನ ವೇರ್ ಮಾಡಿದ್ದೆ.
ಸ್ಯಾರಿ ಹಾಕ್ಕೊಂಡಿದ್ದಿದ್ದಕ್ಕೆ.
ಸ್ಯಾರಿ ವೇರ್ ಮಾಡಿದ್ದಕ್ಕೆ ನನಗೆ ಕಾಲಿಗೆ ಒಂಥರ ಬಿದ್ದೋದಂಗೆ ಆಗ್ತಿತ್ತು. ಆದರೂ ಇರಲಿ ಅಂದ್ಬಿಟ್ಟು ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಬೆಟ್ಟನ ಹತ್ಕೊಂಬರ್ತಿದ್ದೆ. ಅವಳು ಕೂಡ, ನನ್ನ ಮಗಳು ಕೂಡ ಅವಳಷ್ಟು ಅವಳೇ ಹತ್ತಿದ್ಲು ಒಬ್ಬಳೇ. ಚಿಕ್ಕ ಮಗಳು ಒಂದು ಸ್ವಲ್ಪ ಹೊತ್ತು ನಮ್ಮ ಹಸ್ಬೆಂಡ್ ಎತ್ಕೊತಿದ್ರು, ಮತ್ತು ನಾನು ಎತ್ಕೊತಿದ್ದೆ. ಮತ್ತು ಲಾಸ್ಟ್ ಅಲ್ಲಲ್ಲೇ ಅಂಗಡಿ ಕೂಡ ಇರುತ್ತೆ. ಅದಾದಮೇಲೆ ನಾವು ಫುಲ್ ಮೇಲೆ ಬಂದು ಅಲ್ಲಲ್ಲಲ್ಲಿ ಕುತ್ಕೊಂಡೇ ಬಂದಿದ್ದು ನಾವಂತೂ ಕೂಡ. ನನ್ನ ಮಗಳಂತೂ ಬನ್ನಿ ಹೋಗೋಣ ಬನ್ನಿ ಹೋಗೋಣ ಅಂತಿದ್ಲು. ಸರಿ ಆಯಿತು ಅಂದ್ಬಿಟ್ಟು ಬಂದರೆ ಲಾಸ್ಟ್ ಒಳಕಲ್ ತೀರ್ಥ ಅಲ್ಲಿ ಅವರು ನಮ್ಮ ಹಸ್ಬೆಂಡ್ ಕೂಡ ಕೈ ಇಟ್ಬಿಟ್ಟು ನೀರು ಹೆಂಗೋ ಸಿಕ್ತು, ಅವ್ರಿಗೂ ನೀರು ಸಿಕ್ತು. ಮತ್ತು ನಾನು ಕೂಡ ತೊಗೊಂಡೆ, ನನಗೂ ಕೂಡ ಇಬ್ಬರಿಗೂ ಕೂಡ ನೀರು ಸಿಕ್ತು. ಅದಾದಮೇಲೆ ನೀರನ್ನೆಲ್ಲ ಸ್ವಲ್ಪ ತಲೆ ಮೇಲೆ ಹಾಕ್ಕೊಂಡು ಮತ್ತು ಅದು ಫುಲ್ಲು ಒಂಥರ ಬೆಟ್ಟ ಫುಲ್ಲು ಬಕ್ಕೊಂಡೇ ಬರಬೇಕು. ತಿರುಗಿ ಇದು ಬಂದ್ಬಿಟ್ಟು ವೀರಭದ್ರ ಸ್ವಾಮಿ ಅಲ್ಲಿ ಕೈನೆಲ್ಲ ಮುಕ್ಕೊಂಡು ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ಮತ್ತು ನಾವು ಆಚೆಗಡೆ ಹೊರಡ್ತಿದ್ರಿ. ಅಲ್ಲಿ ಆರಾಮಾಗಿ ಒಂಥರ ಕೆಳಗಡೆ ಎಲ್ಲನೂ ನೀರಿತ್ತು. ಮತ್ತು ಈಚೆಗಡೆಯಿಂದ ನೋಡೋಕ್ಕೆ ಈ ಥರ ಇದೆ. ಮತ್ತು ಇಲ್ಲಿಂದ ಹೋದರೆ ಮೇಲುಗಡೆ ಹೋಗ್ಬೋದಂತೆ. ನಾನು ಮೇಲುಗಡೆ ಹೋಗಲೇ ಇಲ್ಲ, ಒಂದು ಸ್ವಲ್ಪನೇ ಅಷ್ಟೇ. ಸರಿ ಆಯಿತು ಬನ್ನಿರಿ, ಆ ಕಡೆ ಹೋಗಿ ಸ್ವಲ್ಪ ಫೋಟೋ ಇಟ್ಕೊಂಡು ಬರೋಣ ಅಂದ್ಬಿಟ್ಟು ಫೋಟೋನ ಏನೂ ತೆಕ್ಕೊಂಡಿರಲಿಲ್ಲ, ಅದಕ್ಕೆ ತಗೊಳೋಣ ನಡೀರಿ ಅಂದ್ಬಿಟ್ಟು ಬಂದ್ರಿ. ನೋಡಿ ಇದೇ ರೂಟಲ್ಲಿ ಮೇಲೆ ಹೋದರೆ ಮತ್ತು ಮೇಲೆ ಕೂಡ ದೇವಸ್ಥಾನ ಇದೆಯಂತೆ ಎರಡು. ಇವಾಗ ನಾವು ಎಷ್ಟು ಹತ್ತು ಬಂದಿದ್ದೀರೋ ಆದರೆ ಎರಡರಷ್ಟು ಹೋಗ್ಬೇಕಂತೆ. ಕೆಲವೊಂದಷ್ಟು ಜನ ಹೋಗಿ ಬರ್ತಾನೆ ಇದ್ದರು. ನಮ್ಮ ಕೈಲಾಗಲಿಲ್ಲ ಮಕ್ಕಳಿರೋದ್ರಿಂದ, ಅದಕ್ಕೋಸ್ಕರನೇ ನಾನು ಬೇಡ ಅಂದ್ಬಿಟ್ಟು ಇಷ್ಟೇ ಹೋಗ್ಬಿಟ್ಟು ಬಂದ್ರಿ. ಸ್ವಲ್ಪ ಚಿರ್ಮುರಿ ತೊಗೊಂಡ್ರಿ ಅವ್ರ ಮಕ್ಳಿಗೋಸ್ಕರ ಮ್ಯಾಗಿನ ಮಾಡಿಸ್ಕೊಟ್ಟಿದ್ರಿ. ಅವಳು ಚಿಕ್ಕವಳು, ಅವಳ ಕೈಯಲ್ಲೇ ಕೊಡಬೇಕು, ಏನೇ ಕೊಟ್ಟರು ಅವಳ ಕೈಯಲ್ಲೇ ಕೊಡಬೇಕು. ಎತ್ಕೊಂಡು ತಿನ್ನಿಸ್ಕೊಂಡ್ರೆ ತಿಂತಾಳೆ, ಇಲ್ಲಾಂದರೆ ಕೈಲಿಗೆ ಕೊಡಬೇಕು. ಅದಾದಮೇಲೆ ತಿಂಡಿ ಎಲ್ಲ ಮಾಡಿಕೊಂಡು ಮತ್ತೆ ಹೊರಡ್ತಿದ್ರಿ. ಮಳೆ ಬಂದೇ ಬಿಡ್ತು. ಆಯಿತು ಸರಿ ಆಯಿತು ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಅಂಗಡಿ ಹತ್ರ ಕೂತ್ಕೊಂಡು ಸ್ವಲ್ಪ ಕಮ್ಮಿ ಆಗೋ ತನಕ ಅಲ್ಲೇ ಇದ್ವಿ. ಅದಾದಮೇಲೆ ನಾವು ಕೂಡ ಬೇಗ ಬೇಗನೆ ಸ್ವಲ್ಪ ನಿಂತ್ಕೊಂಡು ಕೂಡ ಬಂದುಬಿಟ್ರಿ. ಇದೇ ದೇವಸ್ಥಾನ ಎಂಟ್ರಿ ಇದ್ದಿದ್ದು. ಲಾಸ್ಟಲ್ಲಿ ಹೊರಡ್ತಾಯಿದ್ರಿ. ಇವಾಗ ಅಲ್ಲಿಂದ ಹೊರಟು ನಾನು ಮೊಬೈಲ್ ಅಂಗಡಿಗೆ ಹೋದೆ. ಮೊಬೈಲ್ ಅಂಗಡಿಯಲ್ಲಿ ಐಫೋನ್ ಫೋನ್ ಕೊಡಿಸ್ಬೇಕು ಅಂತ ಹೋಗಿದ್ದು. ಐಫೋನ್ನ ಕೊಡಿಸ್ತಿದ್ದೆ. ಅವ್ರಿಗೂ ಕೂಡ ಆಸೆ ಅನ್ನೋದಿರುತ್ತಲ್ಲ, ಐಫೋನ್ ತೊಗೊಬೇಕು ಅಂತ ಅವ್ರಿಗೂ ಕೂಡ ಆಸೆ ಇತ್ತು. ಅದಕ್ಕೋಸ್ಕರನೇ ಐಫೋನ್ನ ಗಿಫ್ಟ್ ಮಾಡ್ತಾಯಿದ್ದೀನಿ.
ಯಾವಾಗಲೂ ಅವರೇ ಕೊಡಿಸ್ತಿರ್ತಾರೆ. ಈ ಸಲ ಮಾತ್ರ ನಾನು ಕೊಡಿಸ್ತಾ ಇದ್ದೀನಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಐಫೋನು ಅವ್ರಿಗೂ ಕೂಡ ಖುಷಿ ಆಯಿತು, ನನಗೂ ಖುಷಿ ಆಯಿತು. Thank you for watching.